ನಾವು ಯಾರು? ನಾವೆಲ್ಲ ಆತ್ಮರು, ಜೀವಿಗಳು, ನಾವೆಲ್ಲ ತಟಸ್ಥ ಶಕ್ತಿ, ಎರಡರ ಮಧ್ಯದಲ್ಲಿದ್ದೇವೆ. ನಮಗೆ ಈ ಒಂದು ಏನು ಇಂಡಿಪೆಂಡೆನ್ಸ್ ಅಥವಾ ಫ್ರೀಡಮ್, ಸ್ವಾತಂತ್ರ್ಯ ಇದೆ. ಯಾತಕ್ಕೆ? ನಾವು ಅಂತರಂಗ ಶಕ್ತಿಯ ಅಧೀನದಲ್ಲಿ ಬಂದು ಭಗವಂತನ ಶುದ್ಧ ಭಕ್ತಿ ಸೇವೆಯಲ್ಲಾದರೂ ತೊಡಗಬಹುದು, ಅಥವಾ ಬಹಿರಂಗ ಶಕ್ತಿಯ ಅಧೀನಕ್ಕೆ ಬಂದು, ಅಂದರೆ ಮಾಯಾಶಕ್ತಿಯ ಅಧೀನದಲ್ಲಿದ್ದುಕೊಂಡು ಭಗವಂತನಿಂದ ವಿಮುಖರಾಗಿ ನಾವು ಈ ಭೌತಿಕ ಜಗತ್ತಿನಲ್ಲಿ ಇಂದ್ರಿಯ ತೃಪ್ತಿಯ ಜೀವನದಲ್ಲೂ ಕೂಡ ತೊಡಗಬಹುದು. ಈ ಎರಡು ಆಪ್ಷನ್ ನಮಗೆ ಕೊಟ್ಟಿದ್ದಾನೆ ಭಗವಂತ. ನಮಗೆ ಆ ಸ್ವಾತಂತ್ರ್ಯ ಇದೆ ಪ್ರತಿಯೊಂದು ಜೀವಿಯಲ್ಲೂ ಕೂಡ. ಹೀಗಾಗಿ ನಾವು ಏನು ಮಾಡಬೇಕು? ನಾವು ಯಾವುದು ಭಗವಂತನ ಅಂತರಂಗ ಶಕ್ತಿಯ ಬಳಿ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ ಅಂತಹದನ್ನು ನಾವು ಸ್ವೀಕಾರ ಮಾಡಬೇಕು. ಯಾವುದು ನಮ್ಮನ್ನು ಇನ್ನಷ್ಟು ಈ ಒಂದು ಬಾಹ್ಯ ಶಕ್ತಿ, ಮಾಯಾ ಶಕ್ತಿಯಲ್ಲಿ ನಮ್ಮನ್ನು ಸಿಲುಕಿಸ್ಬಿಡುತ್ತೆ, ಅದರಿಂದ ನಾವು ದೂರ ಇರಬೇಕು. ಆನುಕೂಲ್ಯಸ್ಯ ಸಂಕಲ್ಪ ಪ್ರಾತಿಕೂಲ್ಯಸ್ಯ ವರ್ಜನಂ. Accept things favourable and reject things unfavourable. ಇಲ್ಲಿ ಇಲ್ಲಿ ನಮ್ಮ ದೇವಸ್ಥಾನದಲ್ಲೂ ಇಲ್ಲಿ ಕೂಡ ಕೃಷ್ಣ ಬಲರಾಮರಿಗೆ ಹಲವಾರು ಬಗೆಯ ಅಲಂಕಾರವನ್ನು ಮಾಡ್ತೇವೆ. ಅಲ್ಲಿ ಅಲಂಕಾರದಲ್ಲಿ ಹಲವಾರು ಏನು ಗಿಡಗಳು, ಮರಗಳು, ಹೂವುಗಳು, ಎಲೆಗಳು ಎಲ್ಲವನ್ನ ಬಳಸ್ತೇವೆ. ಅಲ್ಲಿ ಒಳಗಡೆ ಕೆಲವೊಮ್ಮೆ ಪ್ರಾಣಿಗಳ ಚಿತ್ರವನ್ನು ಕೂಡ ನೋಡ್ತೇವೆ. ಅವೆಲ್ಲವೂ ಕೂಡ ಪುಣ್ಯಕರವಾದದನ್ನು ಆಯ್ಕೆ ಮಾಡಿ ನಾವಲ್ಲಿಡೋದು. ವೃಂದಾವನದಲ್ಲಿ ಕೃಷ್ಣನ ಒಂದು ಲೀಲಾ ಸ್ಥಳಗಳಲ್ಲಿರಬಹುದು, ಅಥವಾ ಇದೇ ಇಲ್ಲಿ ಕೊಟ್ಟಿರುವಂತಹ ಬಿಂದು ಸರೋವರ, ಇಲ್ಲಿ ಎಲ್ಲ ಬಗೆಯ ಪುಣ್ಯಕರ ಜೀವಿಗಳು ಇರುವಂತಹ ಸ್ಥಳ. ಈ ಜೀವಿಗಳು ಈ ಎಲ್ಲವೂ ಯಾವ ರೀತಿ ಇಲ್ಲಿ ಹೇಳ್ತಾರೆ ಪ್ರಭುಪಾದರ ಭಾವಾರ್ಥದಲ್ಲಿ, ಅಲ್ಲಿದ್ದಂತಹ ಪಕ್ಷಿಗಳು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಭಗವಂತನ ಮಹಿಮೆಗಳನ್ನು ಹಾಡುತ್ತಿದ್ದಿತು ಅಂತ. ಇದು ಪುಣ್ಯಕರ ಪಕ್ಷಿಗಳು. ಅದೇ ರೀತಿ ಪುಣ್ಯಕರ ಮನುಷ್ಯರು ಅವರು ಹರೇ ಕೃಷ್ಣ ಮಹಂತ ಮಂತ್ರವನ್ನು ಹೇಳ್ತಾರೆ. ಯಾರು ಬಹಳ ಪಾಪಿಗಳಿರ್ತಾರೆ ಅವರಿಗೆ ಹೇಳಲಿಕ್ಕೆ ಆಗೋದಿಲ್ಲ, ಅವರು ಹೇಳೋದಿಲ್ಲ. ನೀವೇನೇ ಪ್ರಯತ್ನ ಪಟ್ಟರೂ ಕೂಡ ಅವರು ಇಲ್ಲ, ಅವ್ರಿಗೆ ಭಾಳ ಬ್ಯುಸಿ, ಏನು ಭಾಳ ನೂರು ಸಾವಿರ ಕಾರಣಗಳು ಕೊಡ್ತಾರೆ. ಅವರು ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಲಿಕ್ಕೆ ಅವ್ರ ಕೈಲಿ ಆಗೋದೇ ಇಲ್ಲ.
ಇಲ್ಲಿ ಯಾರೋ ಭಗವಂತನ ನಾಮವನ್ನು ಹೇಳ್ತಿದ್ದಾರೆ ಅಂದರೆ ಅವರು ಪುಣ್ಯವಂತರು. ಯಾಕೆಂದರೆ ಶಾಸ್ತ್ರದಲ್ಲಿ ಕೊಟ್ಟಿರುವಂತೆ ಹೇಗೆ ಭಗವಂತನ ಧಾಮದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ನಡೀತಿರುವಂತಹ ಚಟುವಟಿಕೆ ಏನು, ಪ್ರಧಾನವಾಗಿ ಭಗವಂತನ ನಾಮ, ಅವನ ಲೀಲೆ, ಅವನ ಮಹಿಮೆಗಳನ್ನು ಕೊಂಡಾಡುವಂತಹ ಚಟುವಟಿಕೆಗಳು ಇದರಲ್ಲಿ ತೊಡಗಿರುತ್ತಾರೆ. ಹೀಗೆ ಈ ಎಲ್ಲ ಚಟುವಟಿಕೆಗಳು ಎಲ್ಲಿ ನಡೆಯುತ್ತವೆ? ಈ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ಜೀವಿಗಳು, ಅಂತಹ ಸ್ಥಳಗಳು, ಅದು ಪ್ರಾಣಿಗಳಿರಲಿ, ಮೃಗಗಳಿರಲಿ, ಮರಗಳಿರಲಿ, ಅವೆಲ್ಲವನ್ನು ಕೂಡ ನಾವು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಅದರ ಸಂಪರ್ಕ, ಯಾಕೆಂದರೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋದು, ಯೇಷಾಂ ತು ಅಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ ತೇ ದ್ವಂದ್ವ ಮುಕ್ತ ಭಜಂತೆ ಮಾಂ ದೃಢವ್ರತಾಃ. ದೃಢವ್ರತಾಃ ಭಜಂತೆ ಮಾಂ. ಯಾರು ದೃಢ ಮನಸ್ಸಿನಲ್ಲಿ ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿರ್ತಾರೆ ಅಂದರೆ ಅವರಲ್ಲಿ ಅಂತಗತಂ ಪಾಪಂ, ಅವರ ಎಲ್ಲ ಪಾಪಗಳು ಕೂಡ ಕಳೆದಿರಬೇಕು. ಹ್ಮ್? ಎಷ್ಟೋ ಪಾಪದ ಲೇಷ ಅವರ ಜೀವನದಲ್ಲಿ ಇದೆ, ಅವರ ಆತ್ಮಕ್ಕೆ ಆ ಸೋಂಕು ಇದೆ ಅಂದರೆ ಅವರು ಏನು ಈ ಒಂದು ದೃಢ ಮನಸ್ಸಿನಲ್ಲಿ ಅವರು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಲಿಕ್ಕಾಗೋದಿಲ್ಲ. ನಾವೆಲ್ಲರೂ ಕೂಡ ಸಾಧಕರು. ನಮ್ಮ ನಮ್ಮಲ್ಲೂ ಎಷ್ಟೋ ಕೆಲವೊಂದು ಪಾಪ ಪುಣ್ಯ ಎಲ್ಲ ಮಿಕ್ಸ್ಚರ್ ಇದೆ. ಹಾಗಾಗಿ ಕೆಲವೊಮ್ಮೆ ನಾವು ಭಕ್ತಿ ಸೇವೆಯಲ್ಲಿ ದೃಢ ಮನಸ್ಸಿನಿಂದ ಶ್ರದ್ಧೆಯಿಂದ ನಾವು ತೊಡಗಿರ್ತೇವೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಆ ರೀತಿ ಇಲ್ಲದೇ ಇರಬಹುದು. ಮನಸ್ಸು ಬಹಳ ವಿಚಲಿತವಾಗಿಬಿಡುತ್ತೆ, ಇಂದ್ರಿಯಗಳ ಕಡೆ ಆಸಕ್ತಿಯನ್ನು ಹೊಂದುತ್ತೇವೆ. ಇದೆಲ್ಲ ಏನು ತೋರಿಸುತ್ತೆ ಅಂದರೆ ನಾವಿನ್ನೂ ಸಂಪೂರ್ಣ ಪುಣ್ಯವಂತರು ಆಗಿಲ್ಲ, ನಮ್ಮಲ್ಲಿ ಎಷ್ಟೋ ಪಾಪಗಳನ್ನು ಇನ್ನೂ ನಾವು ಹೊತ್ತುಕೊಂಡಿದ್ದೇವೆ. ಇವೆಲ್ಲವನ್ನು ದೂರ ಮಾಡಬೇಕು. ಈ ರೀತಿ ಮಾಡಿದಾಗ ಭಜಂತೆ ಮಾಂ ದೃಢವ್ರತಾ. ಹಾಗಾಗಿ ನಾವು ಪುಣ್ಯ ಜನರ, ಅಂದರೆ ವಿಶೇಷವಾಗಿ ಭಕ್ತರ ಸಂಘದಲ್ಲಿ ಸಂಪರ್ಕದಲ್ಲಿ ಬರಬೇಕು. ಹಾಗಿದ್ದಾಗ ಮಾತ್ರ ಈ ರೀತಿ ಇಲ್ಲಿ ಕೊಟ್ಟಿರೋ ಪ್ರಕಾರ ನಾವು ಕೂಡ ಪುಣ್ಯವಂತರಾಗಲಿಕ್ಕೆ ಸಾಧ್ಯ. ಇಂದಿನ ದಿನ ನಾವು ಇಬ್ಬರು ಏನು ಪುಣ್ಯವಂತರಲ್ಲದಂತಹ ಜನ, ಪಾಪಿಗಳು, ಅವರ ಬಗ್ಗೆ ಚರ್ಚೆ ಮಾಡೋಣ. ಯಾವ ರೀತಿ ಬಹಳ ಮಹಾಪಾಪವನ್ನು ಮಾಡ್ತಿದ್ರು, ಅದಾದ ನಂತರ ಭಕ್ತರ ಸಂಘಕ್ಕೆ ಬಂದು ಅವರು ಪುಣ್ಯವಂತರಾದರು ಅಥವಾ ಭಕ್ತರಾದರು, ಮಹಾನ್ ಭಕ್ತರ, ಶುದ್ಧ ಭಕ್ತರಾಗ್ತಾರೆ. ಯಾರು ಅವರು? ಜಗಾಯಿ ಮದಾಯಿ. ಇಲ್ಲ, ಅವ್ರ ಕತೆ ಅಲ್ಲ. ಅವರು ಈಗ ಈ ಟೆಂಪಲ್ ಹಾಲ್ ಇದ್ದಾರೆ. ಇಬ್ಬರು ಪಾಪಿಗಳು. ಆ ನಳಕುವರ ಮತ್ತು ಮಣಿಗ್ರೀವ ನೋಡಿ ಅಲ್ಲಿದ್ದಾರೆ.
ಈಗ ಅವರು ಶುದ್ಧ ಭಕ್ತರಾಗಿದ್ದಾರೆ, ಯಾಕಂದ್ರೆ ದಾಮೋದರನ ಸಂಪರ್ಕಕ್ಕೆ ಬಂದಿದ್ದಾರೆ, ಅಸೋಸಿಯೇಷನ್ಗೆ. ಈಗ ಅವರು ಶುದ್ಧ ಪ್ಯೂರ್ ಡಿವೋಟಿ ಆಗಿದ್ದಾರೆ. ಆದರೆ ಅವರ ಹಿಂದಿನ ಜೀವನ ಬಹಳ ಪಾಪದಿಂದ ಕೂಡಿತ್ತು. ಅವರಿಬ್ಬರು ಯಾರು? ಕುಬೇರನ ಮಕ್ಕಳು. ಕುಬೇರ ಧನಾಧಿಪತಿ. ಹ್ಮ್, ಸ್ವಲ್ಪ ಹಣ ದುಡ್ಡು ಇದೆ ಅಂದರೆ ಅದರಲ್ಲೂ ವಿಶೇಷವಾಗಿ ಅವರ ಮಕ್ಕಳು ಹೇಗಿರ್ತಾರೆ ಊಹೆ ಮಾಡ್ಬೋದು. ಅದರಲ್ಲಿ ಕುಬೇರನ ಮಕ್ಕಳು. ಹ್ಮ್. ಆ, ಭಾಗವತದಲ್ಲಿ ಸುಂದರವಾಗಿ ಈ ಒಂದು ಲೀಲೆಯನ್ನು ವಿಸ್ತಾರವಾಗಿ ಕೊಟ್ಟಿದ್ದಾರೆ. ಮುಖ್ಯ ಕೆಲವು ಶ್ಲೋಕಗಳನ್ನು ನಾವು ಈಗ ಚರ್ಚೆ ಮಾಡೋಣ. ಯಾಕೆಂದರೆ ನಾವು ಪ್ರತಿನಿತ್ಯ ಈ ದಾಮೋದರ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಹಾಡ್ತಿದ್ದೇವೆ. ಏನು ದಾಮೋದರ ಅಷ್ಟಕ? ಕುಬೇರಾತ್ಮಜೌ ಬದ್ಧ ಮೂರ್ತ್ಯೈವ ಯದ್ವತ್ ತ್ವಯಾ ಮೋಚಿತೌ ಭಕ್ತಿಭಾಜೌ ಕೃತೌ ಚ. ಈ ಕುಬೇರನ ಇಬ್ಬರು ಮಕ್ಕಳು ಕುಬೇರಾತ್ಮಜೌ ಬದ್ಧ ಮೂರ್ತಿ ಮೂರ್ತ್ಯೈವ, ಅವರು ಮಳ ಮರಗಳ ರೀತಿ ಒಂದು ಬದ್ಧ ಸ್ಥಿತಿಯಲ್ಲಿ ಇರ್ತಾರೆ. ತ್ವಯಾ ಮೋಚಿತೌ, ಕೃಷ್ಣ ಆ ಒಂದು ಸಣ್ಣ ಬಾಲಕನ ರೀತಿ ಬಂದು ಆ ದಾಮೋದರನ ಒಂದು ಆ ಒಂದು ಲೀಲೆಯಲ್ಲಿ ತ್ವಯಾ ಮೋಚಿತೌ ಅವರಿಬ್ಬರನ್ನ ಬಿಡುಗಡೆಗೊಳಿಸಿದ್ದಾನೆ. ಆಮೇಲೆ ತಥಾ ಪ್ರೇಮ ಭಕ್ತಿಂ ಸ್ವಕಾಮೆ ಪ್ರಯಚ್ಛ, ಅವರಲ್ಲಿ ಯಾವ ರೀತಿ ಇದ್ದಂತಹ ಒಂದು ಪ್ರೇಮ ಭಕ್ತಿ ಅಥವಾ ನಿಷ್ಕಲ್ಮಶ ಭಕ್ತಿಯನ್ನು ನನಗೂ ಕೂಡ ಕರುಣಿಸು ಅಂತ ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಇಬ್ಬರು ಕುಬೇರನ ಮಕ್ಕಳು ಮುಂಚೆ ಹೇಗಿದ್ರು, ಆ ನಂತರ ನಾರದ ಮುನಿಗಳ ಸಂಪರ್ಕಕ್ಕೆ ಬಂದು ಯಾವ ರೀತಿ ಅವರಲ್ಲಿ ಪರಿವರ್ತನೆ ಉಂಟಾಯಿತು, ಎಂತಹ ಪರಿವರ್ತನೆ, ಅವರು ಕೂಡ ಶುದ್ಧ ಭಕ್ತರಾಗ್ತಾರೆ, ಪ್ಯೂರ್ ಡಿವೋಟೀಸ್ ಆಗ್ತಾರೆ. ಅದೇ ರೀತಿ ನಮಗೂ ಕೂಡ ಅಂತಹ ಪ್ರೇಮ ಭಕ್ತಿಯನ್ನು ಕರುಣಿಸು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ನಮೋಕ್ಷೇ ಗ್ರಹೋ ಮೇಸ್ತಿ ದಾಮೋದರೇಹ, ನನಗೆ ಈ ಭೌತಿಕ ಜಗತ್ತಿನಲ್ಲಿ ಏನೋ ಪುಣ್ಯವನ್ನು ಸಂಪಾದನೆ ಮಾಡಿ ನಾನು ಉನ್ನತ ಲೋಕ ಸ್ವರ್ಗಲೋಕಕ್ಕೆ ಹೋಗಬೇಕು, ಇನ್ನಷ್ಟು ಹೆಚ್ಚು ಹೆಚ್ಚು ಇಂದ್ರಿಯ ತೃಪ್ತಿಯ ವಸ್ತುಗಳನ್ನು ನಾನು ಶೇಖರಣೆ ಮಾಡಬೇಕು, ಬೇರೆ ಬೇರೆ ರೀತಿ ಸುಖಿಸಬೇಕು ಈ ಭೌತಿಕ ಜಗತ್ತಿನಲ್ಲಿ, ಇದು ಯಾವುದು ನನಗೆ ಬೇಡ. ನನಗೆ ನಿರಾಕಾರ ಏನು ಬ್ರಹ್ಮಜ್ಯೋತಿಯಲ್ಲಿ ಲೀನವಾಗೋದು ಅಥವಾ ಇದು ಇದು ಮೋಕ್ಷವೂ ಕೂಡ ನನಗೆ ಬೇಡ, ನನಗೆ ನಿನ್ನ ಶುದ್ಧ ಭಕ್ತಿಯನ್ನು ಕರುಣಿಸು ಅಂತ ಪ್ರಾರ್ಥನೆ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.